ಮತ್ತೊಂದು ಕಡೆ ಬಳ್ಳಾರಿ ಜೈಲಿನಲ್ಲಿರುವಂತಹ ನಟ ದರ್ಶನ್ ಅವರಿಗೆ ಬಿಪಿ ಸಮಸ್ಯೆ ಇದೆ, ಬೆನ್ನುಹುರಿ ಸಮಸ್ಯೆ ಇದೆ ಅನ್ನುವಂಥದ್ದು ಅವರ ಪತ್ನಿ ಮುಖ್ಯವಾಗಿ, ಜೊತೆಗೆ ಅವರು ಕೂಡ ಆ ಜೈಲಿಗೆ ಸಂಬಂಧಪಟ್ಟ ಹಾಗಿನ ವೈದ್ಯರ ಮುಖ್ಯವಾಗಿ ಮೇಲಿನ ಮೇಲೆ ಕೆಲ ಮನವಿಯನ್ನ ಮಾಡ್ಕೊಳ್ತಾ ಇದ್ರು. ಅಂದ್ರೆ ನನಗೊಂದು ವೆಸ್ಟರ್ನ್ ಕಮಾಡ್ ಬೇಕು, ಇಲ್ಲ ಅಂತಂದ್ರೆ ಸರ್ಜಿಕಲ್ ಚೇರ್ ಬೇಕು, ಯಾಕಂತಂದ್ರೆ ನನಗೆ ಟಾಯ್ಲೆಟ್ನಲ್ಲಿ ಬಹಳ ಸಮಸ್ಯೆ ಆಗ್ತಾ ಇದೆ ಕೂತ್ ಮಾಡೋದಕ್ಕಂದ್ರೆ ಇಂಡಿಯನ್ ಟಾಯ್ಲೆಟ್ ಆಗಿರುವಂಥ ಕಾರಣಕ್ಕಾಗಿ ಅಂತೇಳಿ ಅದನ್ನ ಪರಿಶೀಲಿಸಿ ಇದೀಗ ಅವರಿಗೊಂದು ಸರ್ಜಿಕಲ್ ಚೇರ್ ಅನ್ನ ಕೊಡುವಂತ ವ್ಯವಸ್ಥೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವಿಲ್ಲಿ ನೋಡ್ತಾ ಇದೀವಲ್ಲ, ಜಿಲ್ಲಾಸ್ಪತ್ರೆ ಕಡೆಯಿಂದ ಇಂಥದ್ದೊಂದು ಸರ್ಜಿಕಲ್ ಚೇರ್ ಅನ್ನ ಅವರಿಗೆ ಕಳಿಸ್ಕೊಡಲಾಗಿದೆ. ಇದರ ನಡುನಡುವೆನೇ ಇವತ್ತು ಕಿಚ್ಚ ಸುದೀಪ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ, ಅವರ ಫ್ಯಾನ್ಸ್ ಜೊತೆಗೆ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ರು. ಈ ಸಂದರ್ಭದಲ್ಲಿ ಆ, ಬಹಳಷ್ಟು ಟಾಂಗ್ಗಳನ್ನ ಈ ದರ್ಶನ್ ಅವರ ಫ್ಯಾನ್ಸ್ಗೆ ಕೊಟ್ಟಂಗ ರೀತಿಯ ಕಂಡು ಬಂತು. ಜೊತೆಗೆ ಒಬ್ಬ ವ್ಯಕ್ತಿತ್ವ ಹೇಗೆ ಬೆಳೆಸ್ಕೊಬೇಕು, ಫ್ಯಾನ್ಸ್ ಅಂದ್ರೆ ಹೇಗಿರ್ಬೇಕು ಅಂತ ಪಾಠ ಮಾಡಿದ್ರು.
ಎತ್ಕೊಂಡು ಇಲ್ಲಿ ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗುತ್ತೆ ಅಂದ್ರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ. ಇಲ್ಲಿ ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗುತ್ತೆ ಅಂದ್ರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ. ಇಲ್ಲಿ.